ಸೋನು ನಿಗಮ್ ಅವರೇ, ಪಹಲ್ಗಾಮ್ನಲ್ಲಿ ದಾಳಿ ಆಗೋದಕ್ಕೂ ಕನ್ನಡ ಭಾಷೆಗೂ ಅಥವಾ ಕನ್ನಡ ಹಾಡು ನೀವು ಹಾಡೋದಕ್ಕೂ ಏನ್ ಸಂಬಂಧ ಇದೆ? ಇದಕ್ಕೆ ನೀವೇ ಉತ್ತರ ಕೊಡ್ಬೇಕೀಗ.
कन्नड़ा कन्नड़ा, यही कारण है पहलगाम में जो हुआ है ना, यही कारण है जो कर रहे हो यहाँ पे, जो किया था ना अभी।
ಎಲ್ರಿಗೂ ಶರಣು ಶರಣಾರ್ಥಿ, ನಾನು ನಿಮ್ಮ ಹರೀಶ್ ಮಾತಾಡ್ತಿದ್ದೇನೆ. ನನಗೆ ಮುಂದಿನ ಜನ್ಮ ಅಂತ ಇದ್ರೆ ನಾನು ಕರ್ನಾಟಕದಲ್ಲೇ ಹುಟ್ಟಬೇಕು ಅಂತ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಸರ್ ಅವರು ಎಷ್ಟೋ ಸಲ ಹೇಳ್ತಿದ್ರು. ಕಾರಣ ಕನ್ನಡಿಗರು ಅವ್ರಿಗೆ ಕೊಟ್ಟಂತಹ ಪ್ರೀತಿ ಮತ್ತೆ ಅಭಿಮಾನ. ಆ ಪ್ರೀತಿಯ ಋಣ ತೀರ್ಸೋದಕ್ಕಾದ್ರೂ ಮುಂದಿನ ಜನ್ಮ ಕನ್ನಡಿಗನಾಗಿ ಹುಟ್ಟಿ ಬರ್ತೀನಿ ಅಂತ ಅವರು ಸಾಕಷ್ಟು ಸಲ ಹೇಳ್ತಿದ್ರು. ಆದ್ರೆ ಈ ಸೋನು ನಿಗಮ್ ಅವರು ಮಾತಗ್ ಮುಂಚೆ ನಾನು ಹೋದ್ ಜನ್ಮದಲ್ಲಿ ಕನ್ನಡಿಗನಾಗಿ ಹುಟ್ಟಿದ್ದೆ ಅನ್ಸುತ್ತೆ, ಅದಕ್ಕೆ ಈ ಜನ್ಮದಲ್ಲಿ ನಾನು ಹಿಂದಿಕ್ಕಿಂತ ಕನ್ನಡ ಹಾಡುಗಳನ್ನೇ ಜಾಸ್ತಿ ಹಾಡಿರೋದು ಅಂತ ಎಷ್ಟೋ ಕಡೆ ಹೇಳಿದ್ದಾರೆ. ಹೀಗಿದ್ಮೇಲೆ ಕರ್ನಾಟಕದಲ್ಲಿ ನೀವೆಲ್ಲೇ ಬಂದು ಕಾನ್ಸರ್ಟ್ ಮಾಡಿದ್ರು, ಅದು ಈಸ್ಟ್ ವೆಸ್ಟ್ ಕಾಲೇಜ್ ಆದ್ರೂ ಆಗಿರ್ಲಿ ಅಥವಾ ಎಲ್ಲಾದ್ರೂ ಆಗಿರ್ಲಿ, ಕನ್ನಡಿಗರು ಕನ್ನಡ ಕನ್ನಡ ಅಂತ ಕೂಗ್ದಾಗ ನೀವು ಕನ್ನಡ ಹಾಡನ್ನ ಹಾಡ್ಲೇಬೇಕು. ಯಾಕೆಂದ್ರೆ ನಿಮ್ಗೆ ಹಿಂದಿಕ್ಕಿಂತ ಅಥವಾ ಬೇರೆ ಭಾಷೆಗಳಿಗಿಂತ ಕನ್ನಡ ಭಾಷೆನಲ್ಲೇ ನಿಮ್ಗೆ ಹೆಚ್ಚು ಅವಕಾಶ ಸಿಕ್ಕಿರೋದು. ನೀವು ಕನ್ನಡಿಗರಿಂದ ದುಡ್ಡು ಮಾಡಿದೀರಾ, ಬೆಳ್ದಿದ್ದೀರಾ, ಅದನ್ನ ಮರಿಬೇಡಿ. ನಾವು ಕನ್ನಡಿಗರು ಬಾಲ್ಯದಿಂದ ನಿಮ್ಮ ಹಾಡುಗಳನ್ನ ರಿಪೀಟ್ ಮೋಡಲ್ ಹಾಕೊಂಡ್ ಕೇಳಿದೀವಿ. ನಾವು ಹುಡುಗರು ಒಂದು ಹುಡುಗಿ ಮೇಲೆ ನಮಗೆ ಪ್ರೀತಿ ಆದಾಗ್ಲೂ ನಿಮ್ಮ ಹಾಡುಗಳನ್ನೇ ಕೇಳಿಸ್ಕೊಂಡಿದೀವಿ, ಪ್ರೀತಿಯಲ್ಲಿ ಇದ್ದಾಗ್ಲೂ ನಿಮ್ಮ ಹಾಡುಗಳನ್ನೇ ಕೇಳಿಸ್ಕೊಂಡಿದೀವಿ. ಅಷ್ಟೇ ಯಾಕೆ, ಆ ಹುಡುಗಿ ಜೊತೆ ಬ್ರೇಕಪ್ ಆದಾಗ್ಲೂ ನಿಮ್ಮ ಹಾಡುಗಳನ್ನ ಕೇಳಿಸ್ಕೊಂಡು ಅತ್ತಿರೋದು ಇದೆ. ಆದ್ರೆ ನೀವು, ನಾವು ಕನ್ನಡಿಗರು ನಿಮ್ಮ ಮೇಲೆ ಇಟ್ಟಿರೋ ಪ್ರೀತಿನ ಕಳ್ಕೊಂಡ್ಬಿಟ್ರಿ. ನಿಮ್ಮ ಒಂದು ಮಾತು ಕನ್ನಡ ಕನ್ನಡ ಅಂತ ನೀವು ಹೇಳ್ತಿರೋದಕ್ಕೆ ಪಹಲ್ಗಾಮ್ನಲ್ಲಿ ದಾಳಿ ಆಗಿದ್ದು ಅಂತ ಹೇಳ್ತಿದಿರಲ್ಲ, ಎಂತ ಮನಸ್ಥಿತಿ ಇರ್ಬೇಕು ನಿಮ್ದು. ನಿಮ್ಮ ಈ ಮಾತು ಎಲ್ಲಾ ಕನ್ನಡಿಗರಿಗೂ ನೋವಾಗಿದೆ. ನೀವು ಕನ್ನಡಿಗರಿಗೆ ಕ್ಷಮೆ ಕೇಳಲೇಬೇಕು. ಈಗ ಹೇಳೋದ್ ಹೇಳಿದೀರಾ, ಕನ್ನಡಿಗರಿಗೆ ದೊಡ್ಡ ಮಟ್ಟದಲ್ಲಿ ಅವಮಾನ ಮಾಡಿದೀರಾ, ನಿಜ ಬೇಜಾರಾಗ್ತಿದೆ. ನೀವು ಈ ತರ ಬದಲಾಗ್ತೀರಾ ಅಂತ ಗೊತ್ತಿರ್ಲಿಲ್ಲ. ಆದ್ರೂ ಬಿಡಿ, ಇದೆಲ್ಲ ನಮ್ಗೆ ಪಾಠನೇ. ಕಮೆಂಟ್ಸ್ ನಲ್ಲಿ ಸೋನು ನಿಗಮ್ ಅವ್ರನ್ನ ಟ್ಯಾಗ್ ಮಾಡಿ ಸ್ವಲ್ಪ ಬುದ್ಧಿ ಹೇಳಿ, ಅರಿವು ಮೂಡಿಸಿ, ಕನ್ನಡಿಗರಿಗೆ ಸೋನು ನಿಗಮ್ ಅವರು ಅವಮಾನ ಮಾಡಿದ್ದಾರೆ ಅನ್ನೋ ವಿಷಯ ಅವ್ರಿಗೆ ಮುಟ್ಟಿಸಿ, ಹಾಗೆ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಎಷ್ಟು ಜನ ಕೇಳ್ತಿರ್ತೀರಾ ಕನ್ನಡ ಟಿ ಶರ್ಟ್ಗಳು ಎಲ್ಲಿ ಸಿಗುತ್ತೆ ಅಂತ? ಕನ್ನಡ ಟಿ ಶರ್ಟ್ಗಳು ಕರ್ನಾಟಕ ಬಲ ಡಾಟ್ ಕಾಮ್ ನಲ್ಲಿ ಸಿಗುತ್ತೆ, ಒಂದ್ಸಲ ನೋಡಿ.